ಮೂರ್ಖ ಹಿಂದೂಗಳೇ, ನಿಮ್ಮ ನಿಮ್ಮ ತಲೆಗಳಲ್ಲಿ ಸ್ವಲ್ಪನಾದ್ರೂ ಬುದ್ಧಿ ಇದ್ರೆ ಸ್ವಲ್ಪ ಸ್ವಲ್ಪ ಆಲೋಚನೆಯನ್ನ ಮಾಡಿ ನೋಡಿ. ನವರಾತ್ರಿ ಬಂತೆಂದರೆ ತಾಯಿ ಚಾಮುಂಡೇಶ್ವರಿಯ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅವಹೇಳನವನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ತಾಯಿ ಚಾಮುಂಡೇಶ್ವರಿಯ ವಿರುದ್ಧವಾಗಿಯೇ ಪ್ರತಿಭಟನೆಗಳನ್ನ ಮಾಡ್ತಾರೆ. ಅದು ಚಾಮುಂಡಿ ಬೆಟ್ಟ ಅಲ್ಲ, ಅದು ಮಹಿಷಾಸುರನ ಬೆಟ್ಟ, ಅದು ಬೌದ್ಧ ಬೆಟ್ಟವಾಗಿತ್ತು. ಈ ರೀತಿಯಾದಂತಹ ಚರ್ಚೆಗಳನ್ನೆಲ್ಲ ಹುಟ್ಟು ಹಾಕ್ತಾರೆ. ಶಿವರಾತ್ರಿ ಬಂತೆಂದರೆ ವರ್ಷಪೂರ್ತಿ ಇಲ್ಲದಂತಹ ಸೌಜನ್ಯ ಪ್ರಕರಣ ಮುನ್ನೆಲೆಗೆ ಬರುತ್ತೆ. ಮಂಜುನಾಥ ಸ್ವಾಮಿಯ ಮೇಲೇನೆ ಅಪನಂಬಿಕೆಯನ್ನ ಮೂಡಿಸುವಂತಹ ಕೆಲಸಗಳನ್ನ ಪ್ರಾರಂಭವನ್ನ ಮಾಡ್ತಾರೆ. ಅದು ಹಿಂದೂ ದೇವಾಲಯ, ಜೈನರಿಗೆ ಏನು ಕೆಲಸ, ಈ ರೀತಿಯಾದಂತಹ ಚರ್ಚೆಗಳನ್ನೆಲ್ಲ ಹುಟ್ಟು ಹಾಕ್ತಾರೆ. ಸಂಕ್ರಾಂತಿ ಬಂತೆಂದರೆ ನಕಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಕಣ್ಣಿಗೆ ಕಾಣಿಸಿಕೊಳ್ತಾರೆ. ಆ ನಕಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸಿಗರೇಟ್ ಸೇದುವಂತಹದ್ದು, ಕುಡಿಯುವಂತಹದ್ದು, ಕೆಟ್ಟ ಕೆಟ್ಟ ಚಟಗಳನ್ನು ಮಾಡುವಂತಹದ್ದು, ಈ ರೀತಿಯಾದಂತಹ ವಿಡಿಯೋಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ತುಂಬ ವೈರಲ್ ಆಗ್ತವೆ. ಸಂಕ್ರಾಂತಿ ಬಂತೆಂದರೆ ಕೇರಳ ಭಾಗದಲ್ಲಿ ಹೆಣ್ಣಿನ ಸಮಾನತೆಯ ಬಗ್ಗೆ ದೊಡ್ಡದಾಗಿ ಚರ್ಚೆಗಳು ಪ್ರಾರಂಭವಾಗ್ತವೆ. ಇನ್ನು ಪಂಚಮಿ ಬಂತೆಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರಸಾದದ ವಿಚಾರವಾಗಿಯೇ ಪ್ರತಿ ವರ್ಷ ಗಲಾಟೆಗಳು ಪ್ರಾರಂಭವಾಗ್ತವೆ. ಬೇಕು ಅಂತಲೇ ಗಲಾಟೆಗಳನ್ನು ಮಾಡ್ತಾರೆ. ಜನ್ಮಾಷ್ಟಮಿ ಬಂತೆಂದರೆ ಏ ಬ್ರಾಹ್ಮಣರು, ಬ್ರಾಹ್ಮಣರ ದಬ್ಬಾಳಿಕೆ, ಬ್ರಾಹ್ಮಣರು ಸರಿ ಇಲ್ಲ, ಬ್ರಾಹ್ಮಣರ ನೀತಿಗಳು ಸರಿ ಇಲ್ಲ, ಉಡುಪಿ ಮಠದಲ್ಲೆಲ್ಲ ಪಂಕ್ತಿ ಭೇದವನ್ನು ಮಾಡ್ತಾರೆ, ಆ ರೀತಿಯಾಗಿ ಪ್ರಸಾದವನ್ನು ನೀಡ್ತಾರೆ, ನಮಗೆ ಸಮಾನತೆ ಬೇಕು, ಈ ರೀತಿಯಾದಂತಹ ಹೊಸ ಹೊಸದಾದಂತಹ ಚರ್ಚೆಗಳನ್ನೆಲ್ಲ ಮುನ್ನೆಲೆಗೆ ತರ್ತಾರೆ, ಚರ್ಚೆಗಳನ್ನು ಹುಟ್ಟು ಹಾಕ್ತಾರೆ. ಏಕಾದಶಿ ಬಂತೆಂದರೆ ತಿರುಪತಿ ಭಾಗದಲ್ಲಿ ಕೆಲವೊಂದಷ್ಟು ಮತಾಂತರಿಗಳ ಕೆಟ್ಟ ಕೆಟ್ಟ ಚಟುವಟಿಕೆಗಳು ದೊಡ್ಡದಾಗಿ ಪ್ರಾರಂಭವಾಗ್ತವೆ. ಹೂವು ಆಗಿರ್ಬೋದು ಅಥವಾ ಪ್ರಸಾದವಾಗಿರ್ಬೋದು, ಇದರಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಬೆರೆಸುವಂತಹ ಕೆಲಸಗಳನ್ನು ಕೆಳಗಡೆ ತಿರುಪತಿ ಭಾಗದಲ್ಲಿ, ಅಲಮೇಲು ಮಂಗೆ ಭಾಗದಲ್ಲಿ, ಈ ಭಾಗದಲ್ಲೆಲ್ಲ ಪ್ರಾರಂಭಗಳನ್ನು ಮಾಡ್ತಾರೆ. ಇನ್ನು ಸಂಕಷ್ಟಿ ಬಂತೆಂದರೆ ಓ ಗಣಪತಿ ಬೆವರಿನಿಂದ ಹುಟ್ಟಿದ್ನಂತೆ, ಹೇಗೆ ಹುಟ್ಟದ, ಗಣಪತಿಗೆ ತಲೆ ಹೇಗೆ ಬಂತು, ಆನೆಯ ತಲೆಯನ್ನು ಮನುಷ್ಯನಿಗೆ ಹಾಕೋದಕ್ಕೆ ಆಗುತ್ತಾ, ಕೊಂಬೆಲ್ಲಿಂದ ಬಂತು, ಹೊಟ್ಟೆಗೆ ಆ ಏನದು ಹಾವಿನಿಂದ ಕಟ್ಟಿದಾರಂತೆ, ಈ ರೀತಿಯಾಗಿ ಅಪಹಾಸ್ಯ ಮಾಡುವಂತಹದ್ದು, ತಮಾಷೆಯನ್ನ ಮಾಡುವಂತಹದ್ದು, ಈ ರೀತಿಯಾದಂತಹ ಚಟುವಟಿಕೆಗಳೆಲ್ಲ ತುಂಬಾ ತುಂಬಾ ಹೆಚ್ಚಾಗೇನೆ ಸಂಕಷ್ಟಿಯ ದಿನಗಳಲ್ಲಿ ಪ್ರಾರಂಭವಾಗ್ತವೆ. ದೀಪಾವಳಿ ಬಂತೆಂದರೆ ಮುಗಿದು ಹೋಯಿತು. ದೀಪಾವಳಿ ಬಂದ ತಕ್ಷಣ ಪ್ರಾಣಿ ಪ್ರಿಯರು ಜನ್ಮವನ್ನು ತೆಗೆದುಕೊಂಡು ಬಿಡ್ತಾರೆ. ಅಯ್ಯೋ, ಪಟಾಕಿಗಳಿಂದ ನಾಯಿಗಳಿಗೆ ತೊಂದರೆ ಆಗ್ತಾ ಇದೆ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತಾ ಇದೆ, ಪರಿಸರ ಮಾಲಿನ್ಯವಾಗ್ತಾ ಇದೆ, ಹಿರಿಯ ಜೀವಗಳಿಗೆ ತೊಂದರೆ ಆಗ್ತಾ ಇದೆ. ನೋಡಿ, ರೋಗಿಗಳಿದ್ದಾರೆ, ಆಸ್ಪತ್ರೆಯ ಜೀವಿಗಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಈ ರೀತಿಯಾದಂತಹ ಕಲರ್ ಕಲರ್ ಡೈಲಾಗ್ಸ್ಗಳನ್ನೆಲ್ಲ ಹೊಡೆಯೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಹೋಳಿ ಹಬ್ಬ ಬಂತು ಎಂದರೆ ಅಯ್ಯೋ ಮುಗಿದು ಹೋದಂತಹ ಕತೆ. ಪರಿಸರದ ಬಗ್ಗೆ, ನೀರಿನ ಬಗ್ಗೆ, ನೀರಿನ ಮೇಲೆ ಕಾಳಜಿ ವಹಿಸುವಂಥವರು, ಪ್ರಾಣಿಗಳ ಮೇಲೆ ಕಾಳಜಿಯನ್ನು ವಹಿಸುವಂಥವರು, ಈ ರೀತಿಯಾದಂಥವರೆಲ್ಲ ತಮ್ಮ ತಮ್ಮ ಜನ್ಮವನ್ನು ತೆಗೆದುಕೊಂಡು ಬಿಡ್ತಾರೆ. ಅದು ಏತಕ್ಕಾಗಿ ಈ ರೀತಿಯಾಗಿಯೇ ನಮ್ಮ ಧಾರ್ಮಿಕ ಹಬ್ಬಗಳಲ್ಲಿ, ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೇನೆ ಅದು ಏತಕ್ಕಾಗಿ ಈ ರೀತಿಯಾದಂತಹ ದಾಳಿಗಳು? ಮಾಡೋ ಕೆಲಸನ ಬಿಟ್ಟು ಇವ್ರಿಗೆ ಈ ರೀತಿಯಾದಂತಹ ಪ್ರತಿಭಟನೆಗಳಿಗೆ ಬರ್ತಾರೆ ಅಂತಂದ್ರೆ ಇವ್ರಿಗೆ ಹಣವನ್ನು ನೀಡ್ತಾ ಇರೋಂತಹದ್ದು ಯಾರು? ಎಲ್ಲಿಂದ ಹಣ ಬರ್ತಾ ಇದೆ? ಕೋಟಿ ಕೋಟಿ ಹಣ ಬರ್ತಾ ಇದೆ ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ ದಾಳಿಯನ್ನ ನಡೆಸೋದಕ್ಕೆ, ನಮ್ಮ ಧರ್ಮದ ಮೇಲೆ ದಾಳಿಯನ್ನ ನಡೆಸೋದಕ್ಕೆ ಕೋಟಿ ಕೋಟಿ ಹಣವನ್ನ ಒಳ್ಳೆಯ ರೀತಿಯಾಗಿ ಹರಿಸ್ತಾ ಇದ್ದಾರೆ. ಅವ್ರುಗಳಿಗೂ ಅದೇ ಬೇಕಾಗಿರುವಂತಹದ್ದು, ಅವ್ರುಗಳನ್ನು ಸಹ ಅದೇ ರೀತಿಯಾಗಿಯೇ ಮಾಡ್ತಾ ಇದ್ದಾರೆ. ಅವರುಗಳ ಜೊತೆಗೆ ತುಂಬಾ ತುಂಬಾ ಚೆನ್ನಾಗಿ ಕೈ ಜೋಡಿಸ್ತಾ ಇರುವಂತಹದ್ದು ಈ ನಮ್ಮಲ್ಲೇ ಇದ್ದಾರಲ್ಲ ಈ ಜಾತ್ಯಾತೀತಿನ ಹಿಂದೂಗಳು. ಈ ಜಾತ್ಯತೀತ ಹಿಂದೂಗಳಿಂದಲೇ ಈ ರೀತಿಯಾಗಿ ಎಲ್ಲ ಆಗ್ತಾ ಇರುವಂತಹದ್ದು. ಕೋಟಿ ಕೋಟಿ ಹಣ ವಿದೇಶದಿಂದ ಬರ್ತಾ ಇದೆ ನಮ್ಮ ಧರ್ಮದ ಮೇಲೆ ದಾಳಿಯನ್ನು ನಡೆಸೋದಕ್ಕೆ, ನಮ್ಮ ಧರ್ಮದ ಹೆಣ್ಣು ಮಕ್ಕಳನ್ನ ಮತಾಂತರವನ್ನ ಮಾಡೋದಕ್ಕೆ. ಇಂತಹ ವಿಚಾರಗಳನ್ನ ಏತಕ್ಕಾಗಿ ನೀವುಗಳು ಅರ್ಥವನ್ನೇ ಮಾಡ್ಕೊಳ್ತಾ ಇಲ್ಲ? ಎಂತಹ ಕರ್ಮ ನೋಡ್ರಿ ನಮ್ಗಳ್ದು, ಎಂತಹ ಕರ್ಮ. ನಾವು ನಮ್ಮ ದೇಶದಲ್ಲಿ ನಮ್ಮ ಹಬ್ಬಗಳನ್ನು ಆಚರಣೆಯನ್ನ ಮಾಡೋದಕ್ಕೆ ನಾವುಗಳು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪರ್ಮಿಷನ್ ಅನ್ನು ತೆಗೆದುಕೊಳ್ಬೇಕು. ಅಲ್ಲಿ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನು ಕೊಡಬೇಕು. ಇದರ ಏನಂತ ಹೇಳ್ತಾರೆ, ಈ ಕಾರ್ಯಕ್ರಮವನ್ನ ನಾನು ಹಮ್ಮಿಕೊಂಡಿದ್ದೀನಿ, ಈ ಬಾರಿ ನಾವು ಗಣಪತಿನ ಕೂರಿಸ್ತಾ ಇದ್ದೀವಿ, ಏನೇ ಆದ್ರೂ ನಾನೇ ಜವಾಬ್ದಾರ. ಈ ರೀತಿಯಾಗಿ ನಾವುಗಳು ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಪರ್ಮಿಷನ್ ತೆಗೆದುಕೊಂಡು ನಂತರ ನಮ್ಮ ಹಬ್ಬಗಳನ್ನ ನಾವುಗಳು ಆಚರಣೆಯನ್ನ ಮಾಡಬೇಕು. ಅದು ಪೊಲೀಸ್ನವ್ರು ಹೇಳ್ಬೇಕು, ನೀನು ಇಷ್ಟೇ ದಿನ ಇಡಬೇಕು, ಇಲ್ಲೇ ಗಣಪತಿಯನ್ನ ಬಿಡಬೇಕು, DJ ಹಾಕಂಗಿಲ್ಲ, ಮ್ಯೂಸಿಕ್ ಹಾಕಂಗಿಲ್ಲ, ತಮಟೆ ಬಾರ್ಸಂಗಿಲ್ಲ, ರಾತ್ರಿ 10 ಗಂಟೆ ಮೇಲೆ ಬಿಡೋ ಹಂಗಿಲ್ಲ. ಬೇರೆ ಯಾರಿಗೂ ಇಲ್ದಿರಂತಹದ್ದು ನಮ್ಗಳಿಗೆ ತಕ್ಕಾಗಿ ಬೇರೆ ಹೇಗ್ ಬೇಕಾದ್ರೂ ಮಾಡ್ಕೊಳ್ಬೋದು, ನಾವುಗಳು ಮಾತ್ರ ಆಚರಣೆಯನ್ನ ಮಾಡಬೇಕು ಅಂದ್ರೆ ಎಲ್ಲಾ ರೀತಿಯಾದಂತಹ ಪರ್ಮಿಷನ್ಗಳನ್ನ ತೆಗೆದುಕೊಳ್ಬೇಕು. ಎಂತಹ ಕರ್ಮ ನೋಡ್ರಿ, ನಮ್ಮ ದೇಶದಲ್ಲಿ ನಾವುಗಳು ನಮ್ಮ ದೇವರ ದರ್ಶನವನ್ನ ಮಾಡೋದಕ್ಕೆ ಹೋಗೋದಕ್ಕೆ ಸೈನಿಕರ ರಕ್ಷಣೆಯನ್ನ ತೆಗೆದುಕೊಳ್ಬೇಕಲ್ರಿ. ಸೈನಿಕರ ರಕ್ಷಣೆಯನ್ನ ತೆಗೆದುಕೊಳ್ಬೇಕು. ನಮ್ಮ ದೇಶದಲ್ಲಿ ನಾವು ದೇವರ ದರ್ಶನವನ್ನ ಮಾಡಕ್ ಹೋಗ್ತೀವಿ ಅಂತಂದ್ರೆ ನೀವು ದೇವರ ದರ್ಶನವನ್ನ ಮಾಡೋದಕ್ಕೆ ಹೋಗೋ ಹಾಗಿಲ್ಲ, ನೀವು ಬಂದ್ರೆ ನಾವು ನಿಮ್ಮನ್ನ ಗುಂಡಿಕ್ಕಿ ಕೊಲ್ತೀವಿ ಅಂತ ಹೇಳುವಂತಹ ಸಮಾಜದ ನಡುವೆ ನಾವು, ಸಮುದಾಯದ ನಡುವೆ ನಾವುಗಳು ಬದುಕ್ತಾ ಇದ್ದೀವಿ. ಇಷ್ಟಿದ್ರೂ ಅರ್ಥವನ್ನ ಮಾಡ್ಕೊಳ್ಳೋದಿಲ್ವಲ್ಲ ನೀವುಗಳು. ಇವತ್ತು ನಮ್ಮ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಈ ಮಟ್ಟದಲ್ಲಿ ಈ ಹಂತಕ್ಕೆ ಬರೋದಕ್ಕೆ ಮುಖ್ಯವಾಗಿ ಕಾರಣ ಅಂತಂದ್ರೆ ನೀವುಗಳಿದ್ರಲ್ಲ, ನೀವು ಜಾತ್ಯಾತೀತಿನ ಹಿಂದೂಗಳು, ಮುಖ್ಯವಾಗಿ ನೀವುಗಳನ್ನೇ ಕಾರಣ. ನಿಮ್ಮಿಂದನೇ ಇವತ್ತಿನ ದಿನ ಹಿಂದೂ ಧರ್ಮ ಈ ರೀತಿಯಾಗಿ ಆಗಿರುವಂತಹದ್ದು. ನಿಮ್ಮ ನಿಮ್ಮ ವೈಯಕ್ತಿಕ ಉದ್ದೇಶಗಳಿಗಾಗಿ, ನೀವು ಹಣವನ್ನು ಸಂಪಾದನೆಯನ್ನು ಮಾಡುವಂತಹ ಉದ್ದೇಶಗಳಿಗಾಗಿ ಏತಕ್ಕಾಗಿ ಬಲಿಯನ್ನು ಕೊಡ್ತೀರಾ ಧರ್ಮವನ್ನ? ತಾಳ್ಮೆಯಿಂದ ಇದ್ದಾರೆ ಅಂತನಾ ಹಿಂದೂ ಸಮುದಾಯದವರು? ಎಷ್ಟು ವರ್ಷಗಳು ಅಂತ ತಾಳ್ಮೆಯಿಂದ ಸಹಿಸಿಕೊಳ್ಳುವಂತಹದ್ದು? ಪ್ರತಿ ಬಾರಿಯೂ ನೋಡ್ತಾನೆ ಇರ್ತೀವಿ, ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೇನೆ ದಾಳಿಯನ್ನು ನಡೆಸುವಂತಹದ್ದು, ನಮ್ಮ ದೇವರುಗಳನ್ನೇ ನಿಂದನೆಯನ್ನು ಮಾಡುವಂತಹದ್ದು, ವೇದಿಕೆಗಳ ಮೇಲೆ ಬಹಿರಂಗವಾಗಿ. ಬೇರೆ ಯಾವುದಾದ್ರೂ ಮತಗಳ ಬಗ್ಗೆ ಮಾತನಾಡಿ ನೋಡಿ, ಮಾತನಾಡಿ ನೋಡಿ, ಮಾತನಾಡೋದಕ್ಕೆ ಆಗೋದಿಲ್ಲ ನಿಮ್ಗಳ ಕೈಲಿ, ನಿಮ್ಮ ಕೈಲಿ ಆ ಧೈರ್ಯನೂ ಇಲ್ಲ. ನಮ್ಮ ದೇವರುಗಳು ಕಂಡ್ರೆ ಮಾತ್ರ ಬಾಯಿಗೆ ಬಂದಾಗಿ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗೆಲ್ಲ ಹೇಳಿಕೆಗಳನ್ನು ನೀಡುವಂತಹದ್ದು. ಈ ರೀತಿಯಾಗೆಲ್ಲ ವೇದಿಕೆಗಳ ಮೇಲೆ ಯಾರೆಲ್ಲ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಅವರ ಮನೆಗಳಲ್ಲಿ ಹೋಗಿ ನೋಡಿ, ಒಂದು ದೇವರ ಫೋಟೋವನ್ನು ಇಟ್ಟಿರೋದಿಲ್ಲ.
ಹಾಗೇನೆ ಇಂಥವರೆಲ್ಲ ಮತಾಂತರವಾಗ್ಬಿಟ್ಟಿರ್ತಾರೆ. ಮತಾಂತರವಾಗ್ಬಿಟ್ಟು ಇವರು ಒಂದು ತಲೆಯಲ್ಲಿ ಒಂದು ಭ್ರಮೆಯನ್ನು ಸೃಷ್ಟಿಯನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಹೇಗಾದ್ರೂ ಮಾಡಿ ಹಿಂದೂ ಧರ್ಮವನ್ನು ನಾಶವನ್ನು ಮಾಡಬೇಕು ಅಂತ. ನಮ್ಮಂಥವ್ರು ಇರೋ ತನಕನೂ ನೀವುಗಳು ಹಿಂದೂ ಧರ್ಮವನ್ನು ನಾಶ ಮಾಡ್ತೀನಿ ಅನ್ನುವಂತಹ ಭ್ರಮೆಯನ್ನು ಬಿಟ್ಬಿಡಿ. ಪ್ರತಿ ಬಾರಿ ನೀವು ಧರ್ಮದ ವಿರುದ್ಧವಾಗಿ ನಿಂತುಕೊಂಡಾಗ ನಮ್ಮಂಥವರು ನಿಮ್ಮಂಥವರ ವಿರುದ್ಧವಾಗಿ ನಿಂತ್ಕೊಳ್ತಾನೆ ಇರ್ತೀವಿ. ದಯಮಾಡಿ ಹಿಂದೂಗಳು ಅರ್ಥವನ್ನು ಮಾಡ್ಕೊಳ್ಳಿ. ಇವತ್ತಿನ ದಿನ ಧರ್ಮಸ್ಥಳವಾಗಿರ್ಬೋದು, ನಾಳೆ ದಿನ ಉಡುಪಿ ಮಠವಾಗ್ಬೋದು, ನಾಳೆ ದಿನ ನಾಡಿದ ದಿನ ಮಲೆ ಮಹದೇಶ್ವರನ ಬೆಟ್ಟ ಆಗ್ಬೋದು. ತಿರುಪತಿನಲ್ಲಿ ಏನೆಲ್ಲ ಆಗಿತ್ತು ಅಂತ ಅಂದ್ಬಿಟ್ಟು ಗೊತ್ತಿದೆ ತಾನೆ. ತಿರುಪತಿನಲ್ಲಿ ತಿಮ್ಮಪ್ಪನಿಗೂ ಯೇಸು ಕ್ರಿಸ್ತನಿಗೂ ಏನ್ರಿ ಸಂಬಂಧ? ತಿರುಪತಿಯ ಮೇಲೆ ಶಿಲುಬೆಗಳೆಲ್ಲ ಯಾಕ್ರಿ ಇರಬೇಕು? ನಾವಿವತ್ತು ಸಮಾನತೆಯನ್ನು ಕೋರೋದಕ್ಕೆ ಹೋಗ್ತೀವಿ, ಓ ನಮ್ಮವರು ಬನ್ನಿ ಅಂತಂದ್ಬಿಟ್ಟು. ನಾಳೆ ದಿನ ಅಲ್ಲಿ ದೊಡ್ಡದಾಗಿ ಒಂದು ಚರ್ಚನ್ನ ಕಟ್ಬಿಟ್ಟು ಇದು ನಮ್ದೇನೆ, ನಮ್ದೊಂದು ಬೆಟ್ಟ ಅಂತ ಹೇಳ್ತಾರೆ. ಅದನ್ನು ತಗ್ಸೋದಕ್ಕೂ ಆಗೋದಿಲ್ಲ. ತಗ್ಸಕ್ಕೆ ಹೋದ್ರೆ ಅಲ್ಲೇ ಇದಾರಲ್ಲ ರಾಜಕಾರಣಿಗಳು, ಅವರ ಬೆಂಬಲಕ್ಕೆ ನಿಂತ್ಕೊಳ್ಳೋಂಥವ್ರು, ಜಾತ್ಯತೀತ ರಾಜಕಾರಣಿಗಳು. ದಯಮಾಡಿ ಹಿಂದೂಗಳು ಇಂತಹ ಕೆಲವೊಂದಷ್ಟು ವಿಚಾರಗಳನ್ನು ಸೂಕ್ಷ್ಮವಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಹಾಗೆ ಹಿಂದೂ ಹೆಣ್ಣು ಮಕ್ಕಳು ದಯಮಾಡಿ ಕಂಡ್ರಮ್ಮ, ನಿಮ್ಮ ಬಗ್ಗೆ ನೀವುಗಳು ಒಂದು ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ, ನಿಮ್ಮನ್ನು ಮತಾಂತರ ಮಾಡೋದಕ್ಕೇನೆ, ನಿಮ್ಮನ್ನು ಪುಸ್ಲಾಯಿಸೋದಕ್ಕೆ, ನಿಮ್ಮನ್ನು ಮದುವೆನೇ ಆಗೋದಕ್ಕೆ ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಹಣದ ಹೊಳೆನೇ ಹರಿತಾ ಇದೆ. ಏನೋ ಅವನು ಯಾರೋ ಶೋಕಿ ಮಾಡ್ದ, ಅಲ್ಲೇನೋ ತಂದು ಕೊಟ್ಟ, ಅವ್ನು ಚೆನ್ನಾಗಿ ನೋಡ್ಕೊಳ್ತಾನೆ, ಮುಂದೆ ನಾನು ಚೆನ್ನಾಗಿರ್ತೀನಿ ಅನ್ನುವಂತಹ ಭ್ರಮೆನಲ್ಲಿ ಏನಾದರೂ ಇದ್ರೆ ಈ ವಿಡಿಯೋ ನೋಡಿದ್ಮೇಲೆ ದಯಮಾಡಿ ಇಲ್ಲಿಗೆ ಬಿಟ್ಬಿಡಿ ಹೆಣ್ಮಕ್ಳು ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.